ವಂತಿಗೆ ಕಟ್ಟಲು ಭಿಕ್ಷೆ ಬೇಡುವ ಸಂಕಟ. ನಿನ್ನೆ ನನ್ನ ಹಿರಿಯ ಸ್ನೇಹಿತರೊಬ್ಬರ ಜೊತೆ ಮಾತುಕತೆ ನಡೆಸುತ್ತಿದ್ದಾಗ ಅವರು ಕಂಡ ಒಂದು ವಿಲಕ್ಷಣ ಘಟನೆಯನ್ನು ವಿವರಿಸಿದರು. ಅವರದೇ ಮಾತಿನಲ್ಲಿ ಚುಟುಕಾಗಿ ಬರೆಯುವೆ. ಇಸ್ಮತ್, ನಿನ್ನೆ ನಾನು ಮಾಣಿಯಲ್ಲಿ ಗೆಳೆಯರೊಬ್ಬರ ಜೊತೆ ಮಾತನಾಡುತ್ತಾ ನಿಂತಿದ್ದೆ. ಮಹಿಳೆಯೊಬ್ಬರು ಸಹಾಯ ಯಾಚಿಸುತ್ತಾ ನಮ್ಮ ಬಳಿ ಬಂದರು. ಅವರು ಮನೆ ಕಟ್ಟಲು, ಮಗಳ ಮದುವೆಗೋ, ಆಸ್ಪತ್ರೆ ಬಿಲ್ ಭರಿಸಲು ಸಹಾಯಕ್ಕೆ ಬಂದುದಲ್ಲ. ಅವರ ಕೈಯಲ್ಲಿ ಜಮಾತಿನ ವಿಜ್ಞಾಪನಾ ಪತ್ರವೇನೂ ಇರಲಿಲ್ಲ. ಜಮಾತ್ ಕಮಿಟಿ ನೀಡಿದ ನೋಟಿಸ್ ಒಂದಿತ್ತು. ಏನು ಕತೆ ಎಂದು ವಿಚಾರಿಸಿದೆವು. ಪುತ್ತೂರು ತಾಲೂಕಿನ ಹಳ್ಳಿಯೊಂದರಲ್ಲಿ ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದೇನೆ. ನನಗಿಬ್ಬರು ಶಾಲೆಗೆ ಹೋಗುವ ಮಕ್ಕಳಿದ್ದಾರೆ. ಗಂಡ ಬಿಟ್ಟು ಹೋಗಿದ್ದಾನೆ. ಬೀಡಿ ಕಟ್ಟಿ ಹೇಗಾದರೂ ಬದುಕಿನ ಬಂಡಿ ಎಳೆಯುತ್ತಿದ್ದೇವೆ. ಮಸೀದಿಯ ವಂತಿಗೆ ಬಾಕಿದೆ ಎಂದು ನೋಟಿಸು ಕಳುಹಿಸಿದ್ದಾರೆ. 5,500 ಬಾಕಿ ಇದೆ. ಇಷ್ಟು ವಂತಿಗೆ ಒಟ್ಟಿಗೆ ಕಟ್ಟಲು ನನಗೆ ಸಾಧ್ಯವಾಗದೆ ಹೀಗೆ ಯಾರಿಂದಾದರೂ ಸಹಾಯ ಪಡೆದು ಕಟ್ಟೋಣ ಎಂದು ಬಂದಿರುವೆ. ಅವರ ಕೈಯಲ್ಲಿದ್ದ ಜಮಾತಿನ ನೋಟಿಸು ಪಡ್ಕೊಂಡು ನೋಡಿದೆ. 2,000 ವಂತಿಗೆ ಬಾಕಿ, 3,500 ರೂಪಾಯಿ ರೂಮಿನ ಬಾಬ್ತು ಬಾಕಿ ಎಂದಿತ್ತು. ಇದೇನು ರೂಮಿನ ಬಾಬ್ತು ಎಂದು ಕೇಳಿದೆ. ಅದು ನಮ್ಮ ಮಸೀದಿಯ ಉಸ್ತಾದರುಗಳಿಗೆ ಜಮಾತ್ ಕಮಿಟಿಯವರು ಹೊಸ ರೂಮ್ ಕಟ್ಟಿಸಿ ಕೊಟ್ಟಿದ್ದರು. ಅದಕ್ಕೆ ಪ್ರತಿ ಮನೆಯವರು 3,500 ಕೊಡಬೇಕೆಂದು ನಿಗದಿಪಡಿಸಿದ್ದರು. ಅಷ್ಟು ಮೊತ್ತ ಕೊಡಲು ನನ್ನಂಥ ಬಡವಿ ಎಲ್ಲಿಗೆ ಹೋಗಲಿ? ಮಾಸಿಕ ವಂತಿಗೆ 2,000 ರೂಪಾಯಿವರೆಗೆ ಬಾಕಿಯಾಗಿದ್ದು ಅದರ ದೆಸೆಯಿಂದ. ವಂತಿಗೆ ಕಟ್ಟಲು ಹೋದರೆ ರೂಮಿನ ಬಾಬ್ತು ಬಾಕಿ ಕೂಡ ಕಟ್ಟಬೇಕೆಂದು ಒತ್ತಡ ಹಾಕುತ್ತಾರೆ. ಅದಕ್ಕೆ ಹೆದರಿ ವಂತಿಗೆ ಕಟ್ಟಲು ಹೋಗದೆ ಇಷ್ಟು ವಂತಿಗೆಯೂ ಬಾಕಿಯಾಗಿದೆ. ಧಾರ್ಮಿಕವಾಗಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮುಂದುವರೆದ ಜಿಲ್ಲೆ ನಮ್ಮದು. ಜಮಾತ್ ಕಮಿಟಿಗಳ ಇಂತಹ ನೈತಿಕ ದಿವಾಳಿತನವೂ ಇಲ್ಲೇ ಕಾಣಸಿಗುತ್ತಿರುವುದು ಅತ್ಯಂತ ಖೇದಕರ. ಹೌದು, ಮುಸ್ಲಿಮರೆಂದ ಮೇಲೆ ನಮಗೆ ಮಸೀದಿ ಬೇಕು. ಅಲ್ಲಿನ ಖರ್ಚುಗಳನ್ನು ಜಮಾತರೇ ಸೇರಿ ಭರಿಸಬೇಕು. ಮಸೀದಿ ಎಂದ ಮೇಲೆ ಉಸ್ತಾದರುಗಳ ಸಂಬಳ, ಮಸೀದಿಯ ವಿದ್ಯುತ್ ಬಿಲ್ ಇತ್ಯಾದಿ ಖರ್ಚುಗಳಿರುತ್ತವೆ. ಅದಕ್ಕಾಗಿ ಎಲ್ಲ ಜಮಾತ್ಗಳಲ್ಲೂ 100, 150, 200 ಮಾಸಿಕ ವಂತಿಗೆ ಪದ್ಧತಿ ಇರುತ್ತದೆ. ಅದನ್ನು ಯಾವ ಮುಸ್ಲಿಮರೂ ಕೊಡುವುದಿಲ್ಲ ಎಂದು ನಿರಾಕರಿಸುವುದಿಲ್ಲ. ಉಸ್ತಾದರಿಗೆ ರೂಮ್ ಕಟ್ಟಲು, ಬಾಡಿಗೆ ಕಟ್ಟಡ ನಿರ್ಮಿಸಲು, ಮಸೀದಿ ನವೀಕರಣ, ಮದ್ರಸಾ ನವೀಕರಣ ಎಂದೆಲ್ಲ ಜಮಾತ್ನ ಮನೆಗಳಿಗೆ ಇಂತಿಷ್ಟೆಂದು ನಿಗದಿ ಮಾಡುವ ಪದ್ಧತಿಯೂ ನಮ್ಮಲ್ಲಿದೆ. ಇಂಥದ್ದು ಹಿಂದೂಗಳಲ್ಲೂ ದೇವಸ್ಥಾನದ ನವೀಕರಣ, ಬ್ರಹ್ಮಕಲಶೋತ್ಸವ, ಪುನರ್ ಪ್ರತಿಷ್ಠಾನ ಎಂದೆಲ್ಲ, ಕ್ರೈಸ್ತರಲ್ಲಿ ಚರ್ಚ್ ನವೀಕರಣ ಎಂದೆಲ್ಲ ಆಯಾ ಊರಿನ ಸಮುದಾಯ ಬಾಂಧವರಿಂದ ಇಂತಿಷ್ಟೆಂದು ಪಡೆಯುವ ಪದ್ಧತಿಯು ಎಲ್ಲರಲ್ಲೂ ಇದೆ. ಬೇರೆ ಯಾವುದೇ ಸಮಾಜದ ಸಂಕಟ, ನೋವುಗಳನ್ನು ಬರೆಯುವುದು ನನ್ನ ಜವಾಬ್ದಾರಿ ಎಂದು ನಾನು ಭಾವಿಸುವುದಿಲ್ಲ. ಆದರೆ ನನ್ನ ಸಮುದಾಯದ ಸಂಕಟದ ಬಗ್ಗೆ ಬರೆಯುವುದು ನನ್ನ ಕರ್ತವ್ಯವೆಂದು ಬಗೆಯುತ್ತೇನೆ. ಯಾವುದೇ ಮಸೀದಿ ಆಡಳಿತ ಸಮಿತಿಗಳು ಇಂತಹ ಎಕ್ಸ್ಟ್ರಾ ಚಾರ್ಜ್ ವಿಧಿಸುವಾಗ ಜಮಾತಿನ ಬಡವರಿಗೆ, ನಿರ್ಗತಿಕರಿಗೆಲ್ಲ ಇದು ಸಾಧ್ಯವೇ ಎಂದೊಮ್ಮೆ ಯೋಚಿಸಬೇಕು. ಇಲ್ಲಿ ವಿವರಿಸಿದ ಬಾಡಿಗೆ ಮನೆಯಲ್ಲಿರುವ, ಗಂಡ ಬಿಟ್ಟು ಹೋಗಿರುವ, ಬೀಡಿ ಕಾರ್ಮಿಕ ಮಹಿಳೆ ಇಂತಹಕ್ಕೆಲ್ಲ ಎಲ್ಲಿಗೆ ಹೋಗಬೇಕು? ಅಭಿವೃದ್ಧಿಯ ಹೆಸರಲ್ಲಿ ಸಮುದಾಯದ ಮಹಿಳೆಯರನ್ನು ಬೀದಿಯಲ್ಲಿ ಭಿಕ್ಷೆ ಬೇಡುವಂತೆ ಮಾಡಲು ಇಸ್ಲಾಂ ಕಲಿಸಿದೆಯೇ? ಇದಕ್ಕೆ ಧರ್ಮದಲ್ಲಿ ವಿರೋಧವಿಲ್ಲವೇ?
ನನಗೆ ತಿಳಿದಂತೆ ಮಸೀದಿ ಆಡಳಿತ ಸಮಿತಿ ವಿಧಿಸುವ ಇಂಥ ಎಕ್ಸ್ಟ್ರಾ ದುಡ್ಡನ್ನು ಕಟ್ಟಲು ಅಣ್ಣಾಚಿಗಳ ಕೈಯಿಂದ ಬಡ್ಡಿ ಸಾಲ ಪಡೆದುಕೊಳ್ಳುವುದೂ ಇದೆ. ಇಸ್ಲಾಂ ಕಟುವಾಗಿ ವಿರೋಧಿಸಿದ ಬಡ್ಡಿಯನ್ನು ಮಸೀದಿ, ಮದ್ರಸಾ ಅಭಿವೃದ್ಧಿ ಹೆಸರಲ್ಲಿ ಬಡವರು ಕಟ್ಟಿದರೆ ಅದಕ್ಕೆ ಯಾರು ಹೊಣೆ? ಇಂತಹ ಅಧಿಕ ಪ್ರಸಂಗಿತನಗಳನ್ನು ಮಾಡುವ ಜಮಾತ್ ಆಡಳಿತ ಸಮಿತಿಗಳಿಗೆ ಕನಿಷ್ಠ ಮಾನವೀಯತೆ, ಲಜ್ಜೆಯಾದರೂ ಬೇಡವೇ? ಈ ಕಥೆಯನ್ನಿಲ್ಲಿ ಬರೆದದ್ದರಿಂದ ಪುತ್ತೂರಿನ ಯಾವ ಜಮಾತಿನಲ್ಲಿ ಉಸ್ತಾದರಿಗೆ ರೂಮ್ ಕಟ್ಟಲು ಜಮಾತರ ಮೇಲೆ ಎಕ್ಸ್ಟ್ರಾ ವಂತಿಗೆ ವಿಧಿಸಿದ್ದಾರೋ ಅದವರಿಗೆ ನಾಟಲಿ. ಅವರು ಕೂಡಲೇ ಉಸ್ತಾದರ ರೂಮಿನ ಬಾಬ್ತು ದುಡ್ಡು ಕಟ್ಟಲಾಗದೆ ಬಾಕಿ ಇಟ್ಟ ಬಡವರಿಗೆ ಈ ಎಕ್ಸ್ಟ್ರಾ ವಂತಿಗೆ ಮನ್ನಾ ಮಾಡಲಿ. ಲೇಖಕರು ಇಸ್ಮತ್ ಫಜೀರ್.